ಹಿರಿಯ ಪತ್ರಕರ್ತರು ಹೊಸ ದಿಗಂತ ಪತ್ರಿಕೆದ ವಿಶೇಷ ವರದಿಗಾರರು ಗುರುವಪ್ಪ ಎನ್.ಟಿ ಬಾಳೆಪುಣಿ ಒಂತೆ ಕಾಲದ ಅಸೌಖ್ಯರ್ದು ಬಾಳೆಪುಣಿದ ಇಲ್ಲಡು ಐತಾರ ವಿಧಿವಶರಾತೇರು. 72 ವರ್ಷ ಪ್ರಾಯ ಆದಿತ್ತಿನ ಬಾಳೆಪುಣಿಯರು ಬೊಡಿದಿ ಬೊಕ್ಕ ಮಗನ ಅಗಲ್ದೇರು. ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ, ಕುಡ್ಲ ಪ್ರೆಸ್ ಕ್ಲಬ್ದ ಪ್ರಧಾನ ಕಾರ್ಯದರ್ಶಿಯಾದ ಸೇವೆ ಸಂದಾದಿತ್ತಿನ ಬಾಳೆಪುಣಿಯರು 39 ವರ್ಷದ ಕಾಲ ಪತ್ರಿಕೋದ್ಯಮಡ್ ಸೇವೆ ಸಂದಾದಿತ್ಯರು. ಕರಿನ 27 ವರ್ಷದ ದಿಂಚ ಹೊಸದಿಗಂತ ಪತ್ರಿಕೆಡ್ ವರದಿಗಾರರಾದಿತ್ತಿನ ಬಾಳೆಪುಣಿಯರು 2021 ವಿಶೇಷ ವರದಿಗಾರರಾದ ಕಾರ್ಯನಿರ್ವಹಿಸಾವಂದಿತ್ತೇರು. ಅಕ್ಷರ ಸಂತ ಹರೇಕಳ ಹಾಜಬೆರೆನು 2004 ತನ್ನ ಬರವಣಿಗೆದ ಮೂಲಕ ಜಗತ್ತಿಗೆ ಪರಿಚಯಿಸಾಯಿನಾರು ಬಾಳೆಪುಣಿಯರು. ನಿರಂತರ ಸೇವೆ ಎಡ್ಡೆ ಕಾರ್ಯಲೆಗಾದ ದಿಂಜ ಸಂಘ ಸಂಸ್ಥೆಲಿರ್ದು ಮಾನದಿಗೆ ಗೌರವನ್ನ ಪಡೆದಿತ್ತೇರು. ಇಂಬೆರ್ನ ವರದಿಲೆಗ್ ರಾಜ್ಯ ರಾಷ್ಟ್ರಮಟ್ಟದ ಪ್ರಶಸ್ತಿಲ ತಿಕ್ಕದಂಡು. ಅತ್ಯುತ್ತಮ ಗ್ರಾಮೀಣ ವರದಿಗಾದ 2004 ಪದ್ಯಾಣ ಗೋಪಾಲಕೃಷ್ಣ ಸಂಸ್ಮರಣಾ ಗ್ರಾಮೀಣ ವರದಿಗಾರಿಕೆ ಪ್ರಶಸ್ತಿ, ಜಾಗತಿಕ ಸಮಾಜ ಕಾರ್ಯ ಸಂಸ್ಥೆ ಹಂಗರ್ ಪ್ರಾಜೆಕ್ಟ್, ಅಖಿಲ ಭಾರತ ಮಟ್ಟದ ನಡಪಾವನ ಮಹಿಳೆ ಬೊಕ್ಕ ಪಂಚಾಯತ್ ರಾಜ್ ವಿಷಯಾಧಾರಿತ ವರದಿಗಾರಿಕೆ ಸ್ಪರ್ಧೆಡ್ ಪ್ರಾದೇಶಿಕ ವಿಭಾಗಡ್ ಕನ್ನಡ ಪತ್ರಿಕೋದ್ಯಮಗ್ ಸರೋಜಿನಿ ನಾಯ್ಡು ಪ್ರಶಸ್ತಿ ಕಂದುಕೋರ್ನ ಏಕೈಕ ಪತ್ರಕರ್ತರು ಬಾಳೆಪುಣಿಯರು. ಇಮೇರ್ನ ಪತ್ರಿಕೋದ್ಯಮ ಸೇವೆಗಾದ 2012 ಕಾಂತಾವರ ಕನ್ನಡ ಸಂಘದ ಕಾಂತಾವರ ಪುರಸ್ಕಾರ ತೆಗೆದಿತ್ತಂಡು. 2013 ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ರಾಜ್ಯ ಸರ್ಕಾರದ 2021ನೇ ಸಾಲದ ಡಾಕ್ಟರ್ BR Ambedkar ಪ್ರಶಸ್ತಿ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಸೇರಿನಂಚ ಅವ್ಯೇತು ಪ್ರಶಸ್ತಿ ಗೌರವಗಳು ಬಾಳೆಪುಣಿಯರಿಗೆ ತಿಕ್ಕದಂಡು.